ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಮ್ಯಾಚ್ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಮ್ಯಾಚಲ್ಲಿ ನಮ್ಮ ಅಭಿಷೇಕ್ ಶರ್ಮಾ ಅವರು ಒಂದು ಭರ್ಜರಿ ಬ್ಯಾಟಿಂಗ್ ಆಡ್ತಾರೆ. ಬ್ಯಾಟಿಂಗ್ ಆಡಿದ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ಮ್ಯಾಚ್ ಮುಗಿದ ನಂತರ ಏನೆಲ್ಲ ಹೇಳಿದರು ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಅಭಿಷೇಕ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ನನಗೆ ಒಂದು ಫುಲ್ ಕಾನ್ಫಿಡೆನ್ಸ್ ಇತ್ತು ಈ ಮ್ಯಾಚಲ್ಲಿ ಆಡಿ ಆಡ್ತೀನಿ ಅಂತ ಹೇಳಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ಟ್ರಗಲ್ ಮಾಡಿದೆ, ಬಟ್ ನನಗೆ ಗೊತ್ತಿತ್ತು ಒಂದು ಈ ಮ್ಯಾಚಲ್ಲಿ ಯಾವ ಥರ ರನ್ ಕಲೆ ಹಾಕಬೇಕು. ಹಾಗೆ ನಮಗೆ ಒಂದು ವಿರಾಟ್ ಕೊಹ್ಲಿ ಅವರು ಒಂದು ಸ್ಫೂರ್ತಿದಾಯಕ ಅಂತಲೇ ಹೇಳ್ಬೋದು. ಯಾಕಂದರೆ ನ್ಯೂಜಿಲ್ಯಾಂಡ್ ವಿರುದ್ಧ ಯಾವ ಥರ ಬ್ಯಾಟಿಂಗ್ ಆಡಬೇಕು, ಹಾಗೆ ಯಾವ ಬಾಲರು ಯಾವ ಥರ ಆಗ್ತಾರೆ ಅಂತ ಎಲ್ಲ ಅವರೇ ಹೇಳಿಕೊಟ್ಟಿದ್ರು ಟ್ರಿಕ್ಸು. ಅದೇ ಟ್ರಿಕ್ಸನ್ನು ನಾನು ಈ ಮ್ಯಾಚಲ್ಲಿ ಒಂದು ಫಾಲೋ ಮಾಡಿದೆ. ಹೀಗಾಗಿ ನಾನು ಒಂದು ಕೇವಲ ತರ್ಟಿ ಫೈವ್ ಬಾಲ್ಗೆ ಏಯ್ಟಿ ಫೋರ್ ರನ್ ಹೊಡೆಯೋಕ್ಕೆ ಒಂದು ತುಂಬ ಹೆಲ್ಪ್ ಆಯಿತು. ಹಾಗೆ ಒಂದು ಬ್ಯಾಟಿಂಗಲ್ಲಿ ಒಂದು ಇನ್ನೂ ಕೂಡ ನನ್ನ ಹತ್ರ ಇಂಪ್ರೂವ್ ಆಗಿದೆ. ಇನ್ನೂ ಕೂಡ ನಾನು ಇದಕ್ಕಿಂತ ಚೆನ್ನಾಗಿ ಬ್ಯಾಟಿಂಗ್ ಆಡಿ ನಮ್ಮ ಟೀಮ್ ಇಂಡಿಯಾಗೆ ಗೆಲುವು ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ನಾನು ಅಷ್ಟೊಂದು ಏನು ಸ್ಟಾರ್ಟಿಂಗಲ್ಲಿ ಹೊಡೆಯೋಕ್ಕಾಗಲಿಲ್ಲ, ಬಟ್ ಫಿನಿಶ್ ಮಾಡೋಕ್ಕೂ ಒಂದು ಅಷ್ಟೊಂದು ರನ್ ನಾನು ನಿಂತು ಆಡಬೇಕಿತ್ತು ಲಾಸ್ಟ್ ಮೂಮೆಂಟ್ ತನಕ. ಬಟ್ ನನಗೂ ಕೂಡ ಒಂದು ಲಾಸ್ಟ್ ತನಕ ನಿಂತು ಆಡೋಕ್ಕಾಗಲಿಲ್ಲ. ಒಂದು ಅರ್ಷದೀಪ್ ಸಿಂಗ್ ಅವರು ಹೋಗ್ತಾರೆ, ನಾನು ಔಟ್ ಆದಮೇಲೆ ಅವರಿಂದ ಒಂದು ಜಾಸ್ತಿ ಬಾಲ್ ಡಾಟ್ ಆಗ್ತವೆ. ಬಟ್ ಅಲ್ಲಿ ನಾನು ಒಂದು ನಿಂತು ಆಡಿ ಒಂದು ಲಾಸ್ಟ್ ಓವರ್ ತನಕ ಹೋಗಿದ್ರೆ ಇನ್ನೂ ಕೂಡ ನಾವು ಜಾಸ್ತಿ ರನ್ ಕಲೆ ಹಾಕ್ಬೋದಾಗಿತ್ತು ಅಂತ ಹೇಳಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.